ನಡೀತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಣವನ್ನ ಲೂಟಿ ಮಾಡಿ ಹಣವನ್ನ ದುರುಪಯೋಗ ಪಡಿಸಿಕೊಂಡು ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಐದು ಗ್ಯಾರಂಟಿಗಳನ್ನ ಪೂರೈಸಲಿಕ್ಕೆ ದಲಿತರಿಗೆ ಮಾಡಿರ್ತಕ್ಕಂಥ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾಡಿರ್ತಕ್ಕಂಥ ದ್ರೋಹದ ಕೆಲಸದ ವಿರುದ್ಧವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಬಂಧುಗಳೇ.
ಎಸ್ ಸಿ ಎಸ್ ಟಿ ಹಣನ ನುಂಗಿ ಅದನ್ನ ಬೇರೆ ಕೆಲ್ಸಕ್ಕೆ ಕೊಟ್ಟಂತವ್ರು ಇವರಿಬ್ರೆ. ಎಸ್ ಸಿ ಎಸ್ ಟಿ ಹಣನ ನುಂಗಿ ಅದನ್ನ ಬೇರೆ ಕೆಲ್ಸಕ್ಕೆ ಕೊಟ್ಟಂತವ್ರು ಇವರಿಬ್ರೆ. ಇವರಿಬ್ರೆ ಅನ್ಯಾಯ ಮಾಡ್ದಂತವ್ರು ಇವರಿಬ್ರೆ. ಈಗ ಸಾಲದು ಅಂತ ಈ ಸ್ಪಾನರ್ಗಳು ಬೇರೆ ತಂದವ್ರು ನೆಟ್ಟು ಬೋಲ್ಟು ಫಿಟ್ ಮಾಡಕ್ಕೆ. ಈ ನೆಟ್ಟು ಬೋಲ್ಟು ನಮ್ಗಲ್ಲ, ಚಿತ್ರರಂಗಕ್ಕಲ್ಲ, ಲುಲು ಮಾಲ್ಗೆ, ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ತಾ ಇದಾರೆ ಅವ್ರು ನೆಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು. ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡ್ಬೇಕಾಗಿರೋದು. ಈ ತಟ್ಟೆ ನಿಮ್ಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನ್ನು ಕಿತ್ಕೊಂಡ್ಬಿಡುವಂತ ದಿನಗಳೇನ್ ತುಂಬಾ ದೂರ ಇಲ್ಲ, ಅದನ್ನು ಮಾಡ್ತಾರೆ. ಯಾಕೆಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು. ಆದ್ರೆ ಅದನ್ನು ಮಾಡ್ತಾ ಇಲ್ಲ. ತೋರ್ಸೋದು ಎಸ್ ಸಿ ಎಸ್ ಟಿ, ಬಳಕೆ ಮಾಡೋದು ಬೇರೆ ದಿಕ್ಕೆ. ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದ್ ಮಾತು ಹೇಳ್ತೀನಿ ಕೈ ಮುಗ್ದು, ಎಲ್ಲಾತ್ರಲ್ಲೂ ತಿಂತಾ ಇದ್ದೀರಾ, ನಿಮ್ಮನ್ ಬಿಡಿ, ನಿಮ್ ಬಗ್ಗೆ ನಾನು ಮಾತಾಡಲ್ಲ. ಯಾಕಂದ್ರೆ ಬೆಂಗಳೂರು ಬರ್ಕೊಟ್ರು ನಿಮ್ಗೆ ಸಾಲ್ತಾ ಇಲ್ಲ.
ಈ ಪ್ರತಿಭಟನೆಯಲ್ಲಿ ನಮ್ಮ ನೆಚ್ಚಿನ ನೆಚ್ಚಿನ ನಮ್ಮ ನಾಯಕರು, ಮಾಜಿ ಸಚಿವರು, ನಮ್ಮೆಲ್ಲರ ಹಿತೈಷಿಗಳಾದಂತಹ ನಾರಾಯಣ ಸ್ವಾಮಿಯವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಈ ಜಿಲ್ಲೆಯ ಜನಪ್ರಿಯ ಸಂಸದರಾಗಿ ಸೇವೆಯನ್ನ ಮಾಡಿ ನಮ್ಮೆಲ್ಲರ ಜೊತೆಗೆ ಸಂಘಟನಾ.